ಸರ್ ನಮಸ್ತೆ. ಈ ಡಾಂಬರ್ ರಸ್ತೆಗೆ ಹೊಂದಾಣಿಕೆ ಆದಂಗೆ ಎದುರು ಕಾಣ್ತಿರೋದೇ ಗ್ರಾಮ. ಗ್ರಾಮಕ್ಕೂ ಇಲ್ಲಿಗೂ 100 ಮೀಟ್ರು. ಇದು ಬಸ್ ರೂಟು. ಬಸ್ ರೂಟ್ಗಿರುವಂತಹ ಜಾಗ. 34 ಗುಂಟೆ ಜಾಗ. 34 ಗುಂಟೆ ಒಂದೇ ಪ್ಲಾಟ್ ಆಗೈತೆ. ಜಾಗ ತುಂಬ ಚೆನ್ನಾಗಿದೆ. ಬಸ್ ರೂಟ್ಗಿದೆ. ಚನ್ನಪಟ್ಟಣದಿಂದ ಜಾಗಕ್ಕೆ ನಿಮಗೆ 16 ಕಿಲೋಮೀಟ್ರ್ ಆಗುತ್ತೆ. 16 ಕಿಲೋಮೀಟ್ರ್ ಐತೆ. ನಾಲ್ಕು ಮೂಲೆ ಚೌಕಟ್ಟಾಗಿದೆ. 35 ತೆಂಗಿನ ಮರ ಬರ್ತವೆ. 35 ತೆಂಗಿನ ಮರ ಬರ್ತವೆ. ಎಲ್ಲ ನೋಡಿ, ಫಲ ಬಿಡ್ತಾಯಿದೆ. ತುಂಬ ಚೆನ್ನಾಗಿ ಫಲ ಬಿಡ್ತಾಯಿದೆ ಇದು. ನೋಡಿ, ಒಳ್ಳೆ ಫಲ ಬಿಟ್ಟಿದೆ. ಬಸ್ ರೂಟ್ಗಿರುವಂಥ ಜಾಗ ಇದು. ನಾಲ್ಕು ಮೂಲೆ ಚೌಕಟ್ಟಿಗಿದೆ. ಈಗ ಮಧ್ಯ ಜೋಳ ಹಾಕಿದ್ದಾರೆ. ಬಾಕ್ಸ್ ಟೈಪ್ ಬರ್ತದೆ ಜಾಗ. ಚನ್ನಪಟ್ಟಣದಿಂದ 16 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ 75 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. 34 ಕುಂಟೆ, 35 ತೆಂಗಿನ ಮರ ಇವೆ. ಹೆಚ್ಚಿನ ಮಾಹಿತಿಗಾಗಿ CK property ಸಂಪರ್ಕಿಸಿ. ನಮಸ್ತೆ. 34 ಕುಂಟೆ.